ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಲಾಸ್ಟ್ ಫೈಟು ಸೀನ್ ಎಲ್ಲ ಚೆನ್ನಾಗಿದೆ.
ಅನುಪ್ರಭಾಕರ್ ಅವರ ಆ್ಯಕ್ಟಿಂಗು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಹಾಂ.
ಇಂಟ್ರೋಲ್ ಮೇಲೆ ಚೆನ್ನಾಗಿದೆ ಬಿಡಿ. ಕಾಮಿಡಿನೂ ಇದೆ, ಇಂಟ್ರೋಲ್ ಮೇಲೆ ಚೆನ್ನಾಗಿದೆ. ಬಾದಾಮಂದ್ರ ಪಿಕ್ಚರ್ ತಿಳ್ಕೊಳ್ಳೋದಿದೆ.
ಮೂವಿ ಫುಲ್ ಸೂಪರ್ ಆಗಿದೆ, ಚೆನ್ನಾಗಿದೆ, ಭಾರಿ ಸೂಪರ್. ನನಗೆ ಖುಷಿ ಆಯಿತು. ಅವರು ಭಾರಿ ಇಷ್ಟ ಆಯಿತು, ಭಾರಿ ಚೆನ್ನಾಗಿ ಮಾಡಿದ್ರು. ಅಜ್ಜಿ ಆ್ಯಕ್ಟಿಂಗ್ ಮಾಡಿದವರು ಭಾರಿ ಚೆನ್ನಾಗಿ ಮಾಡಿದ್ರು. ಸೂಪರ್ ಫಿಲಿಮ್, ಹಂಡ್ರೆಡ್ ಡೇಸ್ ಓಡೋದು ಗ್ಯಾರಂಟಿ.
ಅಣ್ಣ, ಹಾರರ್ ಚೆನ್ನಾಗಿತ್ತು?
ಹಾಂ, ಚೆನ್ನಾಗಿತ್ತು.
ಅನುಪ್ರಭಾಕರ್ ಮೇಡಮ್ ಆ್ಯಕ್ಟಿಂಗ್ ಹೆಂಗಿತ್ತು?
ಎಲ್ಲ ಚೆನ್ನಾಗಿ ನೋಡ್ಬೋದು.
ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು?
ಏ ಸೀನ್ ಭಾರಿ ಇದೆ.
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
ಅಂದರೆ ಚಿತ್ರಕಥೆ ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿತ್ತು. ಅನುಪ್ರಭಾಕರ್ ಮತ್ತು ಅವ್ರ ಅತ್ತೆ ಆ್ಯಕ್ಟಿಂಗ್ ಮಾಡಿರೋರಂತೂ ಸೂಪರ್ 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 ಚೆನ್ನಾಗಿತ್ತು. ಮತ್ತು ಅವ್ರ ಹೀರೋ ಹೀರೋಯಿನ್ ಕ್ಯಾರೆಕ್ಟ್ರು ಚ ತುಂಬ ಚೆನ್ನಾಗಿತ್ತು. ಒಂಥರ ಹಳ್ಳಿ ಸೊಗಡಿನ ಕತೆ, ಒಂಥರ ಏನೋ ಆ ಮಗು ಅವರ ಆ ಮನೆಯಲ್ಲಿ ಹಿರಿತ ಅಂದರೆ ಮಗು ಆದ ತಕ್ಷಣ ಅವರ ಅತ್ತೆ ಮನೇಲಿ ಹಿರಿಯೋದರ ಯಾರು ತೀರ್ಕೊಳ್ಳೋ ಅಂತಕ್ಕಂಥ ಒಂದು ರಹಸ್ಯನ ಆ ಇದರಲ್ಲಿ ಬಿಡಿಸಿದ್ದಾರೆ. ಚೆನ್ನಾಗಿದೆ. ಸಂಭಾಷಣೆ, ಹಾಡು ಎಲ್ಲದೂ ಚೆನ್ನಾಗಿದೆ. ಒಟ್ಟು
ಚೆನ್ನಾಗಿದೆ ಸರ್ ಮೂವಿ.
ಏನು ಇಷ್ಟ ಆಯಿತು?
ಆ ಲವ್ ಸ್ಟೋರಿ ಮೂವಿ, ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಸರ್. ಚೆನ್ನಾಗಿದೆ ಸರ್.
ಅನುಪ್ರಭಾಕರ್ ಅವರ
ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್.
ಇತ್ತು. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿತ್ತು. ಅನುಮ ಅನುಪಮ ಆ್ಯಕ್ಟಿಂಗು ಇನ್ನೂ ಚೆನ್ನಾಗಿತ್ತು. ಮತ್ತು ಅವಾಗಿನ ಕಾಲದಲ್ಲಿ ಮಕ್ಕಳನ್ನೆಲ್ಲ ಇಲ್ಲ ಅಂತ ಸಾಯಿಸ್ತಾ ಇದ್ರು. ಈಗ ಕಾಲದಲ್ಲಿ ಮಕ್ಳು ಇಲ್ಲ ಅಂತ ಕಷ್ಟಪಡ್ತಿದ್ದಾರೆ. ಅದ್ರ ಮೂವಿಯಲ್ಲಿ ಒಳ್ಳೆ ಮೆಸೇಜ್ ಇದೆ.
ಅಷ್ಟು ಕಾಮಿಡಿ ಮೂವಿ ಅದು.
ಏನು ಇಷ್ಟ ಆಯಿತು?
ಸರ್, ಕಾಮಿಡಿ ಇಷ್ಟ ಆಯಿತು ತುಂಬ.
ಅನುಪ್ರಭಾಕರ್ ಅವರ ಆ್ಯಕ್ಟಿಂಗು?
ತುಂಬ ಚೆನ್ನಾಗಿದೆ ಸರ್.
ಅವರ ಎಂಟ್ರೆನ್ಸ್ ಎಂಟ್ರಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಹೀರೋ ಆ್ಯಕ್ಟಿಂಗ್ ಓವರ್ ಆಲ್ ಆಗಿ ಮೂವಿ ನಿಮ್ಗೆ ಇಷ್ಟ ಆಯಿತು?
ಚೆನ್ನಾಗಿದೆ ಸರ್. ಹಾಂ, ಇಷ್ಟ ಆಯಿತು ಸರ್.
ನಿಮ್ಮ
ಹೀರೋ ಆಕ್ಟಿಂಗು ಪಿಕ್ಚರು ಸೂಪರ್ ಆಗಿದೆ.
ಆಗಿದೆ. ಸಸ್ಪೆನ್ಸ್ ಥ್ರಿಲ್ಲರು, ಒಳ್ಳೆ ಕಾಮಿಡಿ, ಎಲ್ಲ ಹೊಸಬ್ರೆ. ಅನುಪ್ರಭಾ ಮೇಡಮ್ ಅಂತೂ ಆ್ಯಕ್ಟಿಂಗ್ ಸೂಪರ್ ಆಗಿದೆ. Movie super.
Full fun filled ಆಗಿತ್ತು. ನೆಕ್ಸ್ಟ್ ಹಾಫ್ ನನಗೆ ಆ್ಯಕ್ಚುಲಿ ಒಂದು ಸ್ವಲ್ಪನೂ ಐಡಿಯಾ ಇರಲಿಲ್ಲ ಇದು ಈ ಥರ ಸಸ್ಪೆನ್ಸ್ ಆಗಿ ಟರ್ನ್ ಓವರ್ ಆಗುತ್ತೆ ಅಂತ. ಅನು ಪ್ರಭಾಕರ್ ಮ್ಯಾಮ್ದಂತೂ ಆ್ಯಕ್ಟಿಂಗ್ ಅಲ್ಟಿಮೇಟ್ ಆಗಿತ್ತು. ಆ್ಯಂಡ್ ಯಾ, ಸ್ಟಾರ್ಟಿಂಗ್ ಫನ್ ಅಂತೂ ನಾನಂತೂ ನಕ್ಕಿ ನಕ್ಕಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಯಾ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ವಾಚ್ ಮಾಡೋ ಅಂಥ ಮೂವಿ ಚೆನ್ನಾಗಿದೆ. ಎಲ್ರಿಗೂ ಸಜೆಸ್ಟ್ ಮಾಡ್ಬೋದು.
ಇದೆ. ಫಸ್ಟ್ ಹಾಫು ಒಂದು ಕಾಮಿಡಿ ವರ್ಷನ್ ತೊಗೊಂಡು ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Second half suspense and thriller. ಒಂದು ಕಥೆನ ಆಳವಾಗಿ ಒಂದು ಹಿಡಿದಿಟ್ಕೊಳ್ಳುತ್ತೆ ಸಿನಿಮಾನ. ಅಂದರೆ ಕೊನೆವರೆಗೂ ಸಸ್ಪೆನ್ಸ್ ಹಿಡಿದು ಹಿಡಿದಿಟ್ಕೊಳ್ಳುತ್ತೆ, ಕೊನೆವರೆಗೂ ಕತೆ ಗೊತ್ತಾಗಲ್ಲ. ಸೊ ಹಾಗಾಗಿ ಕುಟುಂಬ ಸಮೇತ ಬಂದು ಎಲ್ಲರೂ ಬಂದು ಪ್ರೇಕ್ಷಕರು ನೋಡ್ಬೋದು. ಕನ್ನಡ ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾವನ್ನು ನೋಡಿ ಕನ್ನಡ ಚಿತ್ರಗಳನ್ನು ಬೆಳೆಸಿ ಹೊಸಬರಿಗೆ ಪ್ರೋತ್ಸಾಹನ ಕೊಡಿ ಅಂತ ಕೇಳ್ಕೊತೀನಿ ಸರ್, ಅಷ್ಟೇ.
Thank you sir. ಹೇಳಿ, ಹೇಗೆ ಅನಿಸ್ತು?
ಸರ್, ತುಂಬ ಅದ್ಭುತವಾಗಿತ್ತು ಸರ್ ಮೂವಿ. ಮತ್ತು ಅತ್ತೆ ಸೊಸೆ ಸ್ಟೋರಿ ತುಂಬ ಚೆನ್ನಾಗಿತ್ತು. ಲಾಸ್ಟ್ವರೆಗೂ ಟ್ವಿಸ್ಟ್ ಚೆನ್ನಾಗಿತ್ತು. ಲಾಸ್ಟ್ವರೆಗೂ ಕೊಲೆ ಯಾರು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅಲ್ಟಿಮೇಟ್ ಆಗಿದೆ, ಒಳ್ಳೆ ಮೆಸೇಜ್ ಇದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾ ಬೆಳೆಸಿ ಸರ್.
ಓಕೆ ಓಕೆ ಹೇಳಿ ಹೇಳಿ.
ಏನು ಇಷ್ಟ ಆಯಿತು ನಿಮ್ಗೆ?
ಮೂವಿಲಿ ಕಾಮಿಡಿ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಇನ್ನೂ ಬೆಳಿ ಇ- ಇತ್ತೀಚೆಗೆ ಅಪ್ಪು ಇಲ್ಲದೆ ಇರೋದ್ರಿಂದ ಬರ್ತಿರೋ ಮೂವೀಸ್ ಎಲ್ಲ ತುಂಬ ಬೇಜಾರಾಗ್ತಿದೆ. ಆ್ಯಂಡ್ ಇನ್ನು ಇತ್ತೀಚೆಗೆ ಹೊಸ ಹೊಸ ಮೂವೀಸ್ ಬರಲೇಬೇಕು, ಇನ್ನೂ ಒಳ್ಳೆ ಮೂವೀಸ್ ಬರಬೇಕು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮೂವಿಲಿ ತುಂಬ ಚೆನ್ನಾಗಿದೆ, ಹೀರೋ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಸ್ಟಾರ್ಟಿಂಗಲ್ಲಿ ಹೆಂಗೆಂಗೋ ಹೋಗುತ್ತೆ ಅಂದ್ಕೊಂಡೆ, ಕ್ಲೈಮ್ಯಾಕ್ಸ್ ಇನ್ನು ಚೆನ್ನಾಗಿ ತೋರಿಸಿದ್ದಾರೆ. ಕಾಮಿಡಿ ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ ಮೂವಿಲಿ. ಆ್ಯಂಡ್ ಎಲ್ಲರೂ ಬಂದು ನೋಡಬೇಕು.
ಸರ್, ಮೂವಿ ಚೆನ್ನಾಗಿದೆ. ಫಸ್ಟ್ ಹಾಫು ಒಂದು ಸ್ವಲ್ಪ ಬೇಜಾರ, ಲೈಟಾಗಿ ಬೇಜಾರಾಯಿತು. ಸೆಕೆಂಡ್ ಹಾಫ್ ಅಂತೂ ಸೂಪರಾಗಿದೆ. ಅನುಪ್ರಭಾಕರ್ ಮೇಡಮ್ದು ಅಷ್ಟೇ ಸೂಪರಾಗಿ ಬಂದಿದೆ. ಅತ್ತೆ ಸೊಸೆದು ಪ್ರತಿಯೊಂದು ಕೂಡ ಕ್ಲೈಮ್ಯಾಕ್ಸಲ್ಲಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಕನ್ನಡ ಮೂವಿ ಬೆಳೆಸಿ ಉಳಿಸಿ. ಜೈ ಕರ್ನಾಟಕ.
ಆಡಿಯನ್ಸ್ ಹೆಂಗಿತ್ತು ರೆಸ್ಪಾನ್ಸ್?
ಮೊದಲು ಎಲ್ರಿಗೂ ನಮಸ್ಕಾರ. ಥಿಯೇಟ್ರಲ್ಲಿ ಇವ್ರ ಜೊತೆ, ಆಡಿಯನ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಕೂತ್ಕೊಂಡು ನೋಡೋಣ ಅಂತ ಬಂದಿದೆ. ಯಾರೂ ಗೊತ್ತಿಲ್ಲದೆ ಹಿಂದೆ ಎಲ್ಲೋ ಕೂತ್ಕೊಂಡಿದ್ದೆ. ಜನ ಅಂತೂ ಸೆಕೆಂಡ್ ಹಾಫ್ನ ತುಂಬ ಇಷ್ಟಪಟ್ಟರು, ಫಸ್ಟ್ ಹಾಫ್ ಕಾಮಿಡಿನ ಇಷ್ಟಪಟ್ಟರು. ಸೆಕೆಂಡ್ ಹಾಫ್ ಅಂತೂ ಎಲ್ಲ ಜನನ ಕಳೆದೋದ್ರು. ನಾನು ಅವ್ರ ಜೊತೆ ಕೂತ್ಕೊಂಡು ಎಲ್ಲ ಕಳೆದೋಗಿದ್ದೆ, ಅಷ್ಟು ಸೀರಿಯಸ್ ಆಗಿತ್ತು. ತುಂಬ ಖುಷಿ ಕೊಡ್ತು. ನಾನು ದಯವಿಟ್ಟು ಎಲ್ಲರೂ ಜನಗಳನ್ನ ಕೇಳೋದು ಇಷ್ಟೇ, ಬಂದು ದಯವಿಟ್ಟು ಬಂದು ಥಿಯೇಟ್ರಿಗೆ ಬನ್ನಿ, ನಮ್ಮ ಕನ್ನಡ ಸಿನಿಮಾನ ಉಳಿಸಿ. ಈ ಸಿನಿಮಾ ಅದ್ಭುತವಾಗಿ ಬಂದಿದೆ. ಇದರಲ್ಲಿ ಏನು ನಿಮಗೆ ಕಡಿಮೆ ಅನ್ನೋದು ಏನಿಲ್ಲ, ವರ್ತು ಖಂಡಿತವಾಗ್ಲೂ. ನೀವು ಏನು ದುಡ್ಡು ಕೊಟ್ಟು ನೀವು ಬಂದು ನೋಡ್ತೀರ, ಅದು ಸತ್ಯವಾಗ್ಲೂ ಇದು ವರ್ತಿದೆ ಸಿನಿಮಾ. ಬೆಳೆಸಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಹಗ್ಗ ಟೀಮ್ನೂ ಬೆಳೆಸಿ. ಧನ್ಯವಾದ. ನಿಮ್ಮ ಪಾತ್ರಕ್ಕೆ ಜನ ನಗ್ತಾಯಿದ್ರು ಎಲ್ಲ ಒಂಥರ, ಅದು ನನಗೆ ತುಂಬ ಖುಷಿ ಕೊಡಿಸ್ತು. ತಬ್ಲಾ ನಾನಿ ಸರ್ ಕಾಂಬಿನೇಷನ್ ಜೊತೆ ಅವ್ರು ನಗ್ತಾ ಇದ್ದಿದ್ದು ತುಂಬ ಚೆನ್ನಾಗಿತ್ತು, ನನಗೆ ಖುಷಿ ಕೊಡ್ತು. ಆ್ಯಕ್ಷನ್ಗೂ ತುಂಬ ಜನ, ಒಂದು ಇಬ್ಬರು ಜನ ಇಷ್ಟಪಟ್ಟರು. ಸೀರಿಯಸ್ ಆಗಿ ಪಕ್ಕದಲ್ಲಿದ್ದವರು ತುಂಬ ಸೀರಿಯಸ್ ಆದರು, ಖುಷಿ ಕೊಡ್ತು ನನಗೆ, ತುಂಬ ಖುಷಿ ಕೊಟ್ಟಿದೆ.
Thank you sir, all the best.
So ಈಗಲೇ ಥಿಯೇಟ್ರಲ್ಲಿ ನಾವು ಫಸ್ಟ್ ಶೋಗೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ನಮಗೆ ಫೀಲ್ ಆಗಿದೆ ಏನಂದರೆ, ನಾವು ಎಲ್ಲೆಲ್ಲಿ ಕಾಮಿಡಿ ಮಾಡಿದ್ದೀವೋ ಅಲ್ಲಿ ನಗ್ತಾ ಇದ್ದಾರೆ ಜನ. ಆಮೇಲೆ ಎಲ್ಲೆಲ್ಲಿ ಸೀರಿಯಸ್ ಆಗಿ ನಾವು ಒಂದು ಕತೆ ಹೇಳ್ತಾ ಇದ್ದೀವೋ ಅಲ್ಲೆಲ್ಲ ಜನ ಕನೆಕ್ಟ್ ಆಗ್ತಿದ್ದಾರೆ. ಆಮೇಲೆ ಒಂದು ಏನು ಗೂಸ್ ಬಂಪ್ಸ್ ಬರೋ ಪ್ಲೇಸಸ್ ಇದೆ ಸಿನಿಮಾದಲ್ಲಿ, ಅಲ್ಲೆಲ್ಲ ಎಕ್ಸೈಟ್ ಆಗ್ತಿದ್ದಾರೆ ಜನ. And we are really happy being makers we both. So ಇನ್ನೂ ಹೆಚ್ಚೆಚ್ಚಿಗೆ ಆಡಿಯನ್ ಬರ್ತಾರೆ, ಸಿನಿಮಾ ನೋಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. Thank you so much.
Sir, first half ಮತ್ತೆ ಸೆಕೆಂಡ್ ಹಾಫ್ಗೆ ತುಂಬಾ ಚೇಂಜ್ ಓವರ್ ಕಾಣಿಸುತ್ತೆ.
ವ್ಯತ್ಯಾಸ ಇದೆ.
ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾಗೆ ಸ್ಟಾರ್ಟ್ ಆಗುತ್ತೆ ಫಸ್ಟ್ ಹಾಫ್ ಅಲ್ಲಿ.
ಹೌದು.
ಸೆಕೆಂಡ್ ಹಾಫ್ ಅಲ್ಲಿ ಒಂದು ವಿಭಿನ್ನವಾದಂಥ ಪ್ರಯತ್ನ ಮಾಡಿದ್ದಾರೆ.
ಹೌದು.
ಅದಕ್ಕೆ ತುಂಬಾ ಅಪ್ರಿಸಿಯೇಷನ್ ಬಂದಿದೆ.
Appreciation ಬರ್ತಾ ಇದೆ. ಹಾಂ.
ಅನುಪ್ರಭಾಕರ್ ಮ್ಯಾಮ್ ಆಗಿರ್ಬೋದು ಬಿಗ್ಗೆಸ್ಟ್ ಅಸೆಟ್ ಆಗಿದ್ದಾರೆ.
ಹ್ಞೂ
ಸೊ ಅದಕ್ಕೆಲ್ಲ ರೆಸ್ಪಾನ್ಸ್ ಹೇಗಿತ್ತು ನಿಮಗೆ?
ಅದೇ ಫಸ್ಟ್ ಹಾಫು ರೆಗ್ಯುಲರ್ ಕಮರ್ಷಿಯಲ್ ಟೆಂಪ್ಲೇಟಲ್ಲಿ completely focused on comedy comedy and fights. So ಅದನ್ನು ಇಷ್ಟಪಟ್ಟಿದ್ದಾರೆ ಜನ, ಯಾಕಂದರೆ ಆ ಜನ ಸ್ವಲ್ಪ ಡಿಫ್ರೆಂಟ್ ಜನರು. ಸೊ ಸೆಕೆಂಡ್ ಹಾಫ್ ಎಸ್ಪೆಷಲಿ ಬಂದಾಗ ಒಂದು ಒಂದು ಏನು ಫಸ್ಟ್ ಹಾಫ್ ಬಂದು ಒಂದು ಒಂದು ಮಾರ್ಕ್ಸ್ ಕೊಟ್ಟರೆ, ಸೆಕೆಂಡ್ ಹಾಫು ಒಂದು ಸಿಕ್ಸ್ ಸೆವೆನ್ ಟೈಮ್ಸು ಹೆಚ್ಚಿಗೆ ಇದೆ ಫಿಲಿಮು. ಸೊ ಡಿಫ್ರೆಂಟ್ ಜಾನರು, ನೀವು ಹೇಳ್ದಂಗೆ two different genres in two different cinema. So ಅದು ಬೇಕು ಅಂತಲೇ ಮಾಡಿರೋದು ಆ ಥರ. And both the first half and second half people are liking it. So I'm really happy about it. ನಾವು ಅಂದ್ಕೊಂಡಿದ್ದು ವರ್ಕ್ ಆಗಿದೆ. So yeah.
S Sir, ಏನು ಹೇಳ್ತಾರೆ ನಿಮಗೆ?
Thank you.
ಅಲ್ಲ, ಓವರಾಲ್ ಆಗಿ ನಾವೇನು ಆಡಿಯನ್ಸ್ ಅಂದ್ಕೊಂಡಿದ್ವೋ ಒಂದಷ್ಟು ಅಂದ್ಕೊಂಡು ಮಾಡಿದ್ವಿ. ಅಂದರೆ ಫಸ್ಟ್ ಹಾಫ್ ಯಾವ ಥರ, ಸೆಕೆಂಡ್ ಹಾಫ್ ಈ ಥರ ಮಾಡೋಣ ಅಂತ. ನಮ್ದು ಆ್ಯಕ್ಚುಯಲ್ ಕಂಟೆಂಟ್ ಅನ್ನೋದು ಏನಿದೆ ಅದು ಓಪನ್ ಆಗೋದು ಸೆಕೆಂಡ್ ಹಾಫಲ್ಲಿ. ಫಸ್ಟ್ ಹಾಫಲ್ಲಿ ಒಂದಷ್ಟು ಲೀಡ್ಸ್ ಇರುತ್ತೆ ಅಷ್ಟೇ. First half complete entertainment, songs ಆಗ್ಬೋದು, ಫೈಟ್ಸ್ ಆಗ್ಬೋದು, ಕಾಮಿಡಿ ಆಗ್ಬೋದು, ನಾನಿ ಸರ್ ಕಾಮಿಡಿ ಆಗ್ಬೋದು, ಹರ್ಷಿಕಾ ಮೇಡಮ್ ಆಗ್ಬೋದು, ಇದೆಲ್ಲರೂ ಎನ್ ಜಸ್ಟ್ ಫಸ್ಟ್ ಹಾಫ್ ಬಂದ್ಬಿಟ್ಟು ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಆ್ಯಕ್ಚುಲ್ ನಮ್ದು ಕಂಟೆಂಟ್ ಇರೋದೇ ಸೆಕೆಂಡ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಏನು ನಾವು ಮಾಡಿದ್ವು ಕಂಟೆಂಟು, ಆ ಜನ ನೋಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು ಈ ಥರ ಚೇಂಜ್ ಓವರ್ ಆಗುತ್ತೆ ಅಂತ. ಅವ್ರ ರಿಯಾಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಜನಗಳ ಸೆಂಟ್ರಲ್ಲಿ ನೋಡುವಾಗ. ಈಗ ಜನಗಳ ಜೊತೆ ನೋಡುವ ಕಾಮಿಡಿನೂ ಅಷ್ಟೇ, ಎಲ್ಲೆಲ್ಲಿ ಅಂದ್ಕೊಂಡಿದ್ವು ಅಲ್ಲೆಲ್ಲ ಪಂಚಾಗಿದೆ. ಹೋಪ್ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ರು, ನೋಡ್ತಾಯಿದ್ರು, ಎಲ್ಲ ನಗ್ತಾಯಿದ್ರು, ಸೀರಿಯಸ್ ಆಗ್ತಾಯಿದ್ರು, ಕುತ್ಕೊತಾಯಿದ್ರು, ಅದೆಲ್ಲ ತುಂಬ ಖುಷಿ ಆಯಿತು. I hope ಈಗ ಆಡಿಯನ್ಸ್ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಈಗ ಈಗ ಶೋ ಸ್ಟಾರ್ಟ್ ಆಗಿರೋದು, ಫಸ್ಟ್ ಶೋ ಆಗಿದೆ ಅಷ್ಟೇ. ಇವತ್ತೆಲ್ಲ ಶೋ ಇದೆ, ಇನ್ನು ನಾಳೆಲ್ಲ ಶೋ ಇದೆ. ಆ್ಯಕ್ಚುಲಿ ಫ್ಯಾಮಿಲಿ ಆಡಿಯನ್ಸ್ ಬಂದು ನಾಳೆ ಬರೋದು, ಆ್ಯಕ್ಚುಲಿ ಸಾಟರ್ಡೆ. ನಾಳೆ ಬಂದಾಗ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಕುತ್ಕೊಂಡು ನೋಡಿದಾಗ ತುಂಬ ಚೆನ್ನಾಗಿರುತ್ತೆ, ಅವ್ರು ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊ.